Kaatera cinema release ಆಗಿ ಮೂರನೇ ದಿವಸ ಪ್ರಸನ್ನ ಥಿಯೇಟ್ರಲ್ಲಿ ಇದ್ದೀವಿ. ಇದರಲ್ಲಿ Theatre Manager ನಾಗರಾಜ್ ಸರ್ ನಮ್ಮ ಜೊತೆ ಇದ್ದಾರೆ. ಕೇಳೋಣ ಕಲೆಕ್ಷನ್ಸ್ ಹೇಗಿದೆ, ರೆಸ್ಪಾನ್ಸ್ ಹೇಗಿದೆ, ಜನ ಹೇಗೆ ಬರ್ತಿದ್ದಾರೆ ಅಂತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದೆ sir collection cinema?
Super duper ಆಗಿದೆ ಮೇಡಮ್, ಚೆನ್ನಾಗಿದೆ. ಫಸ್ಟ್ ಡೇನೂ ಫುಲ್ಲು, ನಿನ್ನೆನೂ ಫುಲ್ ಆಗಿದೆ. ಇವತ್ತು ಮಾರ್ನಿಂಗ್ ಶೋ ಮಾತ್ರ ಒಂದು 50% ಇತ್ತು. ಇನ್ನು matinee first show, second show already full ಆಗಿದೆ ಮೇಡಮ್, ಭರ್ತಿ ಆಗಿದೆ.
ಹೇಗೂ ನಾಳೆಯಿಂದ ಹೊಸ ವರ್ಷ.
ನಾಳೆನೂ ಫುಲ್ ಆಗುತ್ತೆ ಮೇಡಮ್. ನಾಳೆ ಆಲ್ರೆಡಿ ಅರ್ಧ ಬುಕ್ ಆಗ್ಬಿಟ್ಟಿದೆ, ಇನ್ನೇನು ಅದು ಆನ್ಲೈನ್ ಹೋಗ್ತಾ ಇದೆ. ನಾಳೆನೂ ಫುಲ್ ಆಗುತ್ತೆ. 100% ನಾಳೆ 4 ಶೋನು ಫುಲ್ ಆಗುತ್ತೆ.
ಅಡ್ವಾನ್ಸ್ ಬುಕ್ಕಿಂಗ್ ಎಲ್ಲ ಹೆಂಗಿತ್ತು ಸರ್ ನಿಮ್ಮ ಥಿಯೇಟ್ರಲ್ಲಿ?
ನಮ್ಮಲ್ಲಿ ಫಸ್ಟ್ ಡೇ ಅಡ್ವಾನ್ಸ್ ಬಗ್ಗೆ 12:30ಗೆ ಸ್ಟಾರ್ಟ್ ಮಾಡಿದ್ವಿ ಫ್ಯಾನ್ಸ್ ಶೋ ಅಂದ್ಬಿಟ್ಟು 600, 500 ಮತ್ತು 5 ಗಂಟೆ ಬೆಳಗಿನ ಜಾವ ಆಯಿತು. ಟೋಟಲ್ ಅವತ್ತು 7 ಶೋ, 7 ಶೋಗೂ 7721 ಟಿಕೆಟ್ ಭರ್ತಿ ಆಗಿತ್ತು ಮೇಡಮ್. ಚೆನ್ನಾಗಿದೆ.
ಖುಷಿ ಆಗುತ್ತೆ ಇಂಥ ಸಿನಿಮಾ ಬಂದಾಗ ಒಳ್ಳೆ ಕಲೆಕ್ಷನ್.
ಹೌದು, ಖಂಡಿತ ಖಂಡಿತ, ಸೂಪರ್ ಡೂಪರ್. ಈ ವರ್ಷದ ಎಂಡಲ್ಲಿ ಒಳ್ಳೆ, ಈ ವರ್ಷದಲ್ಲಿ ಇಷ್ಟು ಹೈಯೆಸ್ಟ್ ಕಲೆಕ್ಷನ್ ಇದೆ ಸಿನಿಮಾ.
ಅಂದ್ರೆ ಈ ವರ್ಷದಲ್ಲಿ ಕಂಪ್ಲೀಟ್ ಆಗಿ
ಈ ವರ್ಷ ಕಂಪ್ಲೀಟ್ ಆಗಿ ಇದೆ. ಈ Darshan ಸರ್ ಕಾಟೇರನೇ ಇದೆ ಫಸ್ಟ್ ರೆಕಾರ್ಡ್ ಬ್ರೇಕ್, ಇಷ್ಟು ಕಲೆಕ್ಷನ್ ಸೂಪರ್ ಡೂಪರ್ ಆಗಿದೆ.
ಸೊ ಇದೇ ತರ ಸಿನಿಮಾ ರನ್ ಆಗ್ತಿದ್ರೆ, ಇದೇ ತರ ಕಲೆಕ್ಷನ್ಸ್ ಎಷ್ಟು ಕಲೆಕ್ಷನ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ಅದು ಹೇಳಿದಾರಲ್ಲ ಮೇಡಮ್, 100 ಕೋಟಿ ದಾಟುತ್ತೆ ಅಂತ. ಇದೇ ಥರ ಇದ್ದರೆ ಎಲ್ಲ ಕಡೆ ಥ್ರೂಔಟ್ ಕರ್ನಾಟಕ ಇದೇ ಥರ ಇದ್ದರೆ 100% 100 ಕೋಟಿ ದಾಟೋದು ಗ್ಯಾರಂಟಿ ಮೇಡಮ್.
ಕಾಟೇರ ಹಬ್ಬದ ಜೊತೆ ಪ್ರಸನ್ನ ಹಬ್ಬ ಕೂಡ.
ಹೌದು, ನಿಜ. ನೋಡಿ, ಜಾತ್ರೆ ನಡೀತದೆ ಆಚೆ ಕಡೆ ಎಲ್ಲ. ಆಯುಧ ಪೂಜೆಗೆ ಶೃಂಗಾರ ಮಾಡ್ದಂಗೆ ಮಾಡಿದ್ದಾರೆ ಥಿಯೇಟ್ರನ್ನ. ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
Thank you sir, thank you so much.